ಹಾಯ್ ಆಲ್, ಒಂದು ಕೆ ಜಿ ಮೀಡಿಯಮ್ ರವೆ ಹುರಿದಿಟ್ಕೊಳ್ಳಿ. ತರಕಾರಿಗಳನ್ನ ಕಟ್ ಮಾಡಿಟ್ಕೊಳ್ಳಿ. ನಂತರ ಈರುಳ್ಳಿ, ಟೊಮೊಟೊ, ಹಸಿಮೆಣಸಿನ್ಕಾಯಿ ಮತ್ತು ಕ್ಯಾಪ್ಸಿಕಮ್ನ ಸಪ್ರೇಟ್ ಕಟ್ ಮಾಡಿಟ್ಕೊಳ್ಳಿ. ಕೊತ್ತಂಬರಿ ಮತ್ತು ಕರಿಬೇವನ್ನು ಎತ್ತಿಟ್ಕೊಳ್ಳಿ. ನಂತರ ಒಂದು ಪಾತ್ರೆಯಲ್ಲಿ ಮೂರರಿಂದ ನಾಲ್ಕು ಸ್ಪೂನು ಎಣ್ಣೆಯನ್ನು ಆ್ಯಡ್ ಮಾಡಿ. ನಂತರ ಸಾಸಿವೆ ಒಂದು ಹಾಫ್ ಸ್ಪೂನು ಸಾಸಿವೆನ ಆ್ಯಡ್ ಮಾಡಿ. ಸಾಸಿವೆ ಆದ ನಂತರ ಒನ್ ಆರ್ ಟೂ ಸ್ಪೂನು ಕಡಲೆಬೇಳೆನ ಆ್ಯಡ್ ಮಾಡಿ. ನಂತರ ಉದ್ದಿನ ಬೇಳೆಯನ್ನು ಆ್ಯಡ್ ಮಾಡಿ. ಎರಡೂ ಸಹ ಬ್ರೌನ್ ಕಲರ್ ಬರೋವರೆಗೂ ಬಿಡಿ. ನಂತರ ಹಸಿಮೆಣ್ಸಿನ್ಕಾಯಿನ ಮತ್ತು ಕರಿಬೇವನ್ನ ಆ್ಯಡ್ ಮಾಡಿ. ಹಸಿಮೆಣ್ಸಿನ್ಕಾಯಿ ಖಾರ ಯಾರಿಗೆ ಇಷ್ಟ ಆಗೋದಿಲ್ವ ಅವರು ಎಣ್ಣೆಯಲ್ಲಿ ಮುಂಚೆನೇ ಫ್ರೈ ಮಾಡಿದ್ರೆ ಹಸಿಮೆಣ್ಸಿನ್ಕಾಯಿ ಖಾರ ಸ್ವಲ್ಪ ಕಡಿಮೆ ಆಗುತ್ತೆ. ನಂತರ ಆನಿಯನ್ನ ಆ್ಯಡ್ ಮಾಡಿ. ಈರುಳ್ಳಿ ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡಿ. ಹಾಗೆ ಮಾಡಿದರೆ ಯಾವುದೇ ಆದ ತಿಂಡಿಗೆ ಟೇಸ್ಟ್ ಸ್ವಲ್ಪ ಜಾಸ್ತಿ ಬರುತ್ತೆ. ನಂತರ ಕ್ಯಾಪ್ಸಿಕಮ್ನ ಆ್ಯಡ್ ಮಾಡಿ. ಕ್ಯಾಪ್ಸಿಕಮನ್ನು ಚೆನ್ನಾಗಿ ಫ್ರೈ ಆಗಲಿಕ್ಕೆ ಬಿಡಿ. ಯಾವುದೇ ಒಂದು ತರಕಾರಿ ಫ್ರೈ ಆದಷ್ಟು ಟೇಸ್ಟು ಚೆನ್ನಾಗಿ ಬರುತ್ತೆ ಅಡುಗೆಯಲ್ಲಿ. ನಂತರ ಟೊಮೊಟೊನ ಆ್ಯಡ್ ಮಾಡಿ. ಟೊಮೊಟೊನ ಚೆನ್ನಾಗಿ ಫ್ರೈ ಮಾಡಿ. ಟೊಮೊಟೊ ಬೆಂದಿರೋದು ಗೊತ್ತಾಗುತ್ತೆ ಒಂದು ಹಾಫ್ ಮಿನಿಟ್ ಅಥವಾ ಒಂದು ಮಿನಿಟಲ್ಲಿ ಅದು ರಸ ಬಿಟ್ಕೊಳ್ಳೋದು ಗೊತ್ತಾಗುತ್ತೆ. ನಂತರ ತರಕಾರಿಗಳು ಕಟ್ ಮಾಡಿ ಇಟ್ಕೊಂಡಿರೋದನ್ನ ಆ್ಯಡ್ ಮಾಡಿ. ಎಣ್ಣೆಯಲ್ಲಿ ಚೆನ್ನಾಗಿ ಬೇಯಿಸಿದಷ್ಟು ನೀರು ಹಾಕಿದಾಗ ಬೇಗ ಬೆಂದ್ಬಿಡುತ್ತೆ ತರಕಾರಿಗಳು. ಸೊ ನೀರನ್ನು ಆ್ಯಡ್ ಮಾಡಿ ಆ್ಯಸ್ ಪರ್ ರಿಕ್ವೈರ್ಮೆಂಟು. ನಿಮಗೆ ಯಾವ ಹದದಲ್ಲಿ ಬೇಕು, ತೆಳ್ಳಗೆ ಬೇಕೋ ಉಡಿ ಉಡಿ ಆಗಬೇಕೋ ಆ ಥರ ನೀರು ಆ್ಯಡ್ ಮಾಡಿ. ನಂತರ ಉಪ್ಪು ರುಚಿಗೆ ತಕ್ಕಷ್ಟು ಆ್ಯಡ್ ಮಾಡಿ ಚೆನ್ನಾಗಿ ಬಾಯ್ಲ್ ಆಗೋದಕ್ಕೆ ಬಿಡಿ. ಚೆನ್ನಾಗಿ ಉಪ್ಪು ಕರಗಿ ಬಾಯ್ಲ್ ಆಗೋದು ಗೊತ್ತಾಗುತ್ತೆ ನಿಮಗೆ. ನಂತರ ಸ್ವಲ್ಪ ಸ್ವಲ್ಪ ರವೆ ಹಾಕಿ ಅದನ್ನು ಕದರಿ, ಅಂದರೆ ಅದನ್ನು ಮಿಕ್ಸ್ ಮಾಡಿ. ರವೆ, ನೀರು, ತರಕಾರಿಗಳನ್ನ ಮಿಕ್ಸ್ ಮಾಡಿ. ಚೂರು ಚೂರು ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡೋದ್ರಿಂದ ಗಂಟಾಗೋದಿಲ್ಲ. ಎಲ್ಲ ರವೆನೂ ಹಾಕ್ಕೊಂಡು ನಂತರ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿ. ನಂತರ ತೆಂಗಿನಕಾಯಿ ತುರಿಯನ್ನು ಆ್ಯಡ್ ಮಾಡಿ. ತೆಂಗಿನಕಾಯಿ ತುರಿ ಒಳ್ಳೆ ಟೇಸ್ಟ್ ಕೊಡುತ್ತೆ ಉಪ್ಪಿಟ್ಟಿಗೆ. ಚೆನ್ನಾಗಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಚೆನ್ನಾಗಿ ಬೇಯಲಿಕ್ಕೆ ಬಿಡಿ. ಹದವಾಗಿ ಬೇಯೋ ಥರ ನೋಡ್ಕೊಳ್ಳಿ. ನೀರು, ರವೆ, ತರಕಾರಿ ಎಲ್ಲ ಹೊಂದ್ಕೊಳ್ಳೋದಕ್ಕೆ ಬಿಡಿ. ತರಕಾರಿ ಉಪ್ಪಿಟ್ಟು ಸವಿಯಲು ಸಿದ್ಧ.